ಸನಾತನ ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳಲ್ಲಿ ಭಗವದ್ಗೀತೆ ಅತಿ ಮುಖ್ಯವಾದ ಗ್ರಂಥ. ಪಾಂಡವ ಮತ್ತು ಕೌರವರ ನಡುವೆ ನಡೆದ ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ರಥದ ಸಾರಥಿಯಾಗಿರುತ್ತಾನೆ. ಯುದ್ಧ ಪ್ರಾರಂಭದ ಸಮಯದಲ್ಲಿ ತಮ್ಮ ಎದುರಾಳಿಗಳಾಗಿರುವ ಭೀಷ್ಮ, ದ್ರೋಣ ಮುಂತಾದ ಹಿರಿಯರನ್ನು ಮತ್ತು ಸಂಬಂಧಿಕರಾದ ಧೃತರಾಷ್ಟ್ರರ ಮಕ್ಕಳನ್ನು ಈ ಕುರುಕ್ಷೇತ್ರದ ಯುದ್ಧಕ್ಕಾಗಿ ತಮ್ಮ ಪ್ರಾಣದ ಹಂಗನ್ನೇ ತೊರೆದು ಯುದ್ಧ ಮಾಡಲು ನಿಂತಿರುವ ಅಪಾರ ಸೈನಿಕರನ್ನು ನೋಡಿ ಅರ್ಜುನ ತನ್ನ ಬಿಲ್ಲು ಬಾಣಗಳನ್ನು ತೊರೆದು ವೈರಾಗ್ಯ ತಾಳಿ ಕೇವಲ ಭೂಮಿ ಮತ್ತು ರಾಜ್ಯದ ಆಸೆಯಿಂದ ನಾನು ಯುದ್ಧ ಮಾಡುವುದಿಲ್ಲ, ಇದರಿಂದ ಅಪಾರ ಸಾವು ನೋವುಗಳು ಉಂಟಾಗುತ್ತವೆ ಎಂದು ಹೇಳಿ ರಥದ ಹಿಂದೆ ಕುಳಿತು ಬಿಡುತ್ತಾನೆ. ಆಗ ಸಾರಥಿಯಾದ ಶ್ರೀಕೃಷ್ಣ ಅರ್ಜುನನಿಗೆ ಯುದ್ಧ ಮಾಡದೆ ಹೇಡಿತನದಿಂದ ವರ್ತಿಸುವುದು ಕ್ಷತ್ರಿಯರಿಗೆ ಶೋಭೆ ತರುವುದಿಲ್ಲ, ಈ ಹೇಡಿತನವನ್ನು ತೊರೆದು ಯುದ್ಧ ಮಾಡಲು ಸಿದ್ಧನಾಗು ಎಂದು ಅರ್ಜುನನಿಗೆ ಉಪದೇಶ ನೀಡುತ್ತಾನೆ. ಸಾಕ್ಷಾತ್ ವಿಷ್ಣುವಿನ ಅವತಾರನಾದ ಶ್ರೀಕೃಷ್ಣ ಮತ್ತು ದೇವತೆಗಳ ಒಡೆಯ ಇಂದ್ರನ ಅವತಾರನಾದ ಅರ್ಜುನನ ನಡುವೆ ನಡೆದ ಈ ಸಂಭಾಷಣೆಯನ್ನೇ ಭಗವದ್ಗೀತೆ ಎನ್ನುತ್ತೇವೆ. ಇದರಲ್ಲಿ ಸಂವಾದ ರೂಪವಾದ 700 ಶ್ಲೋಕಗಳಿವೆ. ಮುಂದಿನ ವಿಡಿಯೋಗಳಲ್ಲಿ ಈ ಶ್ಲೋಕಗಳ ಕನ್ನಡ ಅರ್ಥವನ್ನು ತಿಳಿಯೋಣ. ಜೈ ಶ್ರೀಕೃಷ್ಣ. ಕೃಷ್ಣಂ ವಂದೇ ಜಗದ್ಗುರುಂ.